ಆರೋಪವನ್ನು ಹೊತ್ಕೊಂಡಿರೋ ವ್ಯಕ್ತಿ ವಿರಾಟ್. ತನ್ನನ್ನು ತಾನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಒಬ್ಬ ವ್ಯಕ್ತಿನ ಹತ್ಯೆ ಮಾಡಕ್ ನೋಡಿದ್ದು ಮಧುಮತಿ. ಕಾನೂನು ಪ್ರಕಾರ ಮಧುಮತಿ ಮಾಡಿದ್ದು ತಪ್ಪೇ ಆಗಿರ್ಬೋದು, ಸತ್ಯಮೂರ್ತಿ ಮಾಡಿದ ವಾದ ನಿಜಾನೇ ಆಗಿರ್ಬೋದು. ಒಬ್ಬ ಹೆಣ್ಣು ಮಗಳು ತನ್ನ ಮಾನ ಪ್ರಾಣ ಕಾಪಾಡಿಕೊಳ್ಳೋದಕ್ಕೋಸ್ಕರ ಮಾಡಿದ ಪ್ರಯತ್ನದಲ್ಲಿ ವಿನೋದ್ಗೆ ಆ ಥರ ಮಾಡಿದಾಳೆ. ಕೋರ್ಟು ಈ ಘಟನೆಯನ್ನ ಆತ್ಮರಕ್ಷಣೆಗಾಗಿ ಅಂತ ಪರಿಗಣಿಸುತ್ತದೆ. ಆದರೆ ಸತ್ಯಾಸತ್ಯತೆಗಳನ್ನು ತಿಳಿಯಬೇಕು ಅಂದರೆ ಕೋಮಾದಲ್ಲಿರೋ ವಿನೋದ್ ಹುಷಾರಾಗಬೇಕು. ಆತನ ಹೇಳಿಕೆಯನ್ನು ಪಡ್ಕೊಂಡ್ಮೇಲೆ ಫೈನಲ್ ಜಡ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ತನಕ ವಿರಾಟ್ ಮಧುಮತಿನ ಬೇಲ್ ಮೇಲೆ ಬಿಡುಗಡೆ ಮಾಡ್ತಿದ್ದೀನಿ.